Hi friends, welcome to my channel.
Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಿ? ನಾವೆಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳೋಕ್ಕಾಗಲ್ಲ. ಹೆಲ್ತ್ ಅಂತೂ ತುಂಬಾ ಅಪ್ಸೆಟ್ ಆಗಿದೆ. ಯಾಕಂದರೆ ಇಲ್ಲೆಲ್ಲ ತುಂಬ ಚಳಿ ಇರೋದ್ರಿಂದ, ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ ತುಂಬ ಕೋಲ್ಡ್ ಆಗಿದೆ. ಒನ್ ವೀಕ್ ಆಯಿತು ನನಗೆ ವೀಡಿಯೋಗೆ ವಾಯ್ಸ್ ಕೊಡೋಕ್ಕೆ ಕೂಡ ಆಗ್ತಿರಲಿಲ್ಲ, ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತೊಂದು ಸ್ವಲ್ಪ ಮಾತಾಡ್ತಾ ಇದ್ದೀನಿ ಅಷ್ಟೇ. ನಮ್ಮ ಏರಿಯಾದಲ್ಲಿರೋ ಕಾಳಭೈರವ ಟೆಂಪಲಲ್ಲಿ ದೀಪ ಇತ್ತು ಇವತ್ತು. ಅಲ್ಲಿ ಮತ್ತು ನಾಗರಕಟ್ಟೆ ಎರಡರಲ್ಲೂ ಕೂಡ ಒಂದೇ ದಿನ ದೀಪ ಇರುತ್ತೆ ಪ್ರತಿ ವರ್ಷವೂ. ಅಲ್ಲಿ ದೇವಸ್ಥಾನ ಪೂರ್ತಿಯಾಗಿ ಈ ಸಲ ಕಂಪ್ಲೀಟ್ ಮಾಡಿದ್ದಾರೆ. ಈ ಸಲ ದೀಪಕ್ಕೆ ನಾನು ಫಸ್ಟ್ ಟೈಮ್ ಬಂದಿರೋದಾಯ್ತಾ, ಇಷ್ಟು ಹತ್ತಿರ ಇದ್ರೂ. ನಮ್ಮ ಶೃಂಗೇರಿ ಗುರುಗಳು ಬಂದು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ದೀಪ ಸ್ಟಾರ್ಟ್ ಆಗಿದೆ. ನಾನೊಂದು ಸಣ್ಣದಾಗಿ ಒಂದು ವಿಡಿಯೋ ಮಾಡಿಕೊಂಡೆ, ನಾನು ತೋರಿಸೋಣ ಅಂತ ಹೇಳಿ. ಟೆಂಪಲ್ಗೆ ಅಂತ ಹೇಳಿ ನಮ್ಮ ನೈಬರ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಬಂದಿದ್ದೀವಿ. ಪಾಪುನು ಕೂಡ ಇದ್ದ ಜೊತೆಯಲ್ಲಿ ಅಂತ ಹೇಳಿ. ಹಾಗೆ ತುಂಬಾ ಅಂದರೆ ತುಂಬಾ ಚಳಿ ಇತ್ತು. ಬಟ್ ವರ್ಷಕ್ಕೆ ಒಂದು ಸಲ ಬರೋ ದೀಪ ಅಲ್ವಾ, ಬರೋಣ ಅಂತ ಹೇಳಿ ದೀಪ ಹಚ್ಚಬೇಕು ಅಂತಲೇ ಬಂದ್ವಿ. ನೀವೇ ನೋಡ್ತಿರ್ಬೋದು. ಬಟ್ ಕಡಿಮೆ ದೀಪಗಳಿದ್ರೂ ಕೂಡ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಪೂಜೆ ಆಗಿರ್ಬೋದು, ದೀಪ ಆಗಿರ್ಬೋದು. ಬಟ್ ತುಂಬ ಖುಷಿ ಅನಿಸ್ತು. ಏನೋ ಒಂಥರ ರಿಫ್ರೆಶ್ಮೆಂಟ್ ಸಿಗುತ್ತೆ ಹೀಗೆಲ್ಲ ಹೊರಗಡೆ ಬರೋದ್ರಿಂದ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಇನ್ನು ನೆಕ್ಸ್ಟ್ ನಾಗರಕಟ್ಟೆ ಇತ್ತು, ಅಲ್ಲಿಗೂ ಹೋಗಬೇಕಾಗಿತ್ತು. ಈ ದೀಪ ಮುಗಿಸ್ಕೊಂಡು ನಾವು ಅಲ್ಲಿಗೂ ಕೂಡ ಹೊರಟ್ವಿ. ಇದು ಅಲ್ಲಿ ನಾಗರಕಟ್ಟೆಯಲ್ಲಿ ಅಲ್ಲೂ ಕೂಡ ಅಷ್ಟೇ ದೀಪ ಎಲ್ಲ ಇತ್ತು. ಸೊ ನಮ್ಮ ಏರಿಯಾದಲ್ಲಿ ಎಲ್ಲರೂ ಕೂಡ ಸೇರ್ಕೊಂಡು ಮಾಡ್ಕೊಳ್ಳುವಂಥದ್ದು ಇದು. ತುಂಬಾ ಚೆನ್ನಾಗಾಯಿತು. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾ ಅಂದ್ರೂ 10 ಗಂಟೆ ಆಗಿತ್ತು. ಮನೆ ಹತ್ರನೇ ಇರೋದ್ರಿಂದ ಸೊ ಫ್ಯಾಮಿಲಿಯವ್ರು ಎಲ್ಲರೂ ಹೋಗಿದ್ವಿ ಅಲ್ವಾ, ಬಂದ್ವಿ. ಇನ್ನು ನಾನು ನೆಕ್ಸ್ಟ್ ಡೇನು ಕೂಡ ಇಲ್ಲೇ ಕಂಟಿನ್ಯೂ ಮಾಡಿದ್ದೀನಿ. ನಾನು ನೆಕ್ಸ್ಟ್ ಡೇ ಊರಿಗೆ ಹೊರಟಿದ್ದೀನಿ ಆಯಿತಾ. ಯಾಕೆ ಅಂದರೆ ನಮ್ಮ ಆರವ್ ಬರ್ಡೇ ಇದೆ. ಸೊ ಡಿಸೆಂಬರ್ 25ಗೆ ಒಂದು ಬರ್ಡೇ ಇದೆ. ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬ್ಯಾಂಗ್ಳೂರಿಗೆ ಹೋಗಬೇಕು. ನಾನು ಅಮ್ಮ ಮನೆಗೆ ಹೋಗಿ ಅಲ್ಲಿಂದ ಟ್ರೈನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನು ಮತ್ತು ಮಕ್ಕಳು ಬಸ್ಸಿಗೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಇಲ್ಲ, ಅವ್ರು ಹೊರಗಡೆ ಹೋಗಿದ್ದಾರೆ. ಅವ್ರು ಅಲ್ಲಿಂದನೇ ಹಂಗೆ ಟ್ರೈನಿಗೆ ಬಂದು ನಾನು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾವು ಬಸ್ಸಿಗೆ ಹೋದ್ವಿ, ಕಾರಲ್ಲಿ ಹೋಗೋಕ್ಕಾಗಿಲ್ಲ ಈ ಸಲ. ಬಟ್ ಹೋಗ್ತಾ ಅಂತೂ ನೈಟ್ ಆಗಿತ್ತು. ಅಲ್ಲಿ ಸ್ಟೇ ಮಾಡಿ ಮಾರನೇ ದಿನ ನೆಕ್ಸ್ಟ್ ಡೇ ನಾವು ಅಂದರೆ ಬೆಳಗ್ಗೆ ಒಂದು 5 ಓ ಕ್ಲಾಕ್ ಹಾಗೆ ಟ್ರೈನಲ್ಲಿ ಹೊರಟ್ವಿ. ಊಟ ಎಲ್ಲ ತಗೊಂಡು ಹೋಗಿದ್ವಿ, ತಿಂಡಿನೆಲ್ಲ ಹಾಗೆ ಟ್ರೈನಲ್ಲೇ ತಿಂದ್ಕೊಂಡ್ಬಿಟ್ಟು ನಾವು ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ವಿ ಆಯಿತಾ. ಬಸ್ಸಿಗೆ ಕಂಪೇರ್ ಮಾಡಿದ್ರೆ ಟ್ರೈನಲ್ಲಿ ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ, ಬಟ್ ಸೀಟ್ ಸಿಗಬೇಕು. ರಿಸರ್ವೇಷನ್ ಇತ್ತು, ಸೊ ಓಕೆ. ಅಲ್ಲಿಗೆಲ್ಲ ನಾವು ಹೋಗುವಾಗ 25th ಮಧ್ಯಾಹ್ನನೇ ನಾವು ಹೋಗಿದ್ದು.
Hi friends, welcome to my channel. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಮಮ್ಮ ವಿಡಿಯೋಗೆ ಅಷ್ಟೇ ಖತಮ್. Hi friends, welcome to my channel. Like ಮಾಡಿ, ಮತ್ತೆ ಮಮ್ಮ.
ಎತ್ಕ ಅಭಿನಾ ಪ್ರಿಯ. ಕೇಳಿದ್ರೆ ನಮ್ಮ ಆರೋ ಹೇಳಿದ್ದು, "Welcome to my channel." ಅವ್ನು ಸ್ಟಾರ್ಟ್ ಮಾಡೋದೇ ಹಾಗೆ. ವಿಡಿಯೋ ಮಾಡ್ತಿದ್ದೀವಿ ಅಂದ ತಕ್ಷಣ ಫಸ್ಟ್ ಸ್ಟಾರ್ಟ್ ಮಾಡಿಬಿಡ್ತಾನೆ. ಎಲ್ಲರ ಹತ್ರನೂ ಹೇಳಿದ್ದಾನೆ, ನಮ್ಮ ಅಮ್ಮಮ್ಮದು ಚಾನಲ್ ಇದೆ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ. ಸ್ಕೂಲ್ ಟೀಚರ್ಸ್ ಹತ್ರ, ಅವ್ನ ಫ್ರೆಂಡ್ಸ್ ಹತ್ರ, ಎಲ್ಲರ ಹತ್ರನೂ ಹೇಳಿದ್ದಾನೆ ಆಯಿತಾ ಅವನು. So he is so active. ಅವ್ನ ಬರ್ಡೇಗೆ ನಮಗೆ ಮಿಸ್ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಮತ್ತೆ ನೋಡಿ ಒಂದು.
Hi friends, welcome to my channel. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ. ನಾವು ಗಡಿಬಿಡಿಯಲ್ಲಿ ಹಾಗೆ ಹೋಗಿದ್ವಿ. ಅಲ್ಲಿ ನನಗೆ ಅವನಿಗೆ ಬರ್ಡೇಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತೇಳಿ ಅಲ್ಲೇ ನಿಯರ್ ಶಾಪ್ಗೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್, ನಾನು ಮತ್ತು ನಮ್ಮ ಪ್ರಿಯಾ. ಅಂದರೆ ಏನಾದರೂ ಒಂದು ಡ್ರೆಸ್ ಏನಾದರೂ ಕೊಡ್ಸೋಣ ಬರ್ಡೇಗೆ ಅಂತ ಹೇಳಿ ಅವನಿಗೆ ಕಂಫರ್ಟಬಲ್ ಆಗಿರೋವಂಥ ಒಂದು ಒಳ್ಳೆ ಡ್ರೆಸ್ನ ತೊಗೊಂಡು ಬಂದ್ವಿ ಇಬ್ಬರು ಒಂದೊಂದು. ಇನ್ನು ಮನೆಯಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇವಳು ದೀಪಾ ಅಂತ ಹೇಳಿ ನನ್ನ ತಂಗಿಯ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಬ್ರದರ್ ವೈಫು. ಅವಳು ಬೇಗನೆ ಬಂದಿದ್ಲು. ಹಾಗೆ ಎಲ್ಲ ಕೂತ್ಕೊಂಡು ರೆಡಿ ಮಾಡ್ಕೊಂಡ್ಬಿಟ್ವಿ. ಇಲ್ಲಾಂದ್ರೆ ಒಂದು 100 ಮೆಂಬರ್ಸಿಗೆ ಕರೆದಿದ್ರು ಅವರು. ಸೊ ಎಲ್ಲ ಅಡುಗೆ ನಾವೇ ಮಾಡಿಬಿಡೋಣ ಅಂತ ಹೇಳಿ ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡ್ಕೋತಾ ಇದ್ದೀವಿ. ಸೊ ಬೆಳ್ಳುಳ್ಳಿ, ಶುಂಠಿ ಅದನ್ನೆಲ್ಲ ಎತ್ತಿಟ್ಕೊಂಡ್ಬಿಟ್ಟಿದ್ವಿ ರೆಡಿ ಮಾಡಿ ಫಸ್ಟೇ. ಇನ್ನು ಮಧ್ಯಾಹ್ನನೇ ಬಂದಿದ್ದರಿಂದ ನಾವು ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ, ಸಂಜೆ ಎಲ್ಲ ಜನ ಬರೋದ್ರೊಳಗೆ ಅಡುಗೆ ಆಗಬೇಕು ಅಂತ ಹೇಳಿ. ಎಲ್ಲರೂ ರೆಡಿ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ಅಡುಗೆ ನಾನು ಮಾಡಿದೆ. ಬಟ್ ಈರುಳ್ಳಿ ಆಗಿರ್ಬೋದು, ಟೊಮ್ಯಾಟೊ, ಆಮೇಲೆ ಪ್ರತಿಯೊಂದನ್ನು ಕಟ್ ಮಾಡಿಕೊಡೋದು, ಆಮೇಲೆ ಮಸಾಲೆ ಎಲ್ಲ ರುಬ್ಕೊಡೋದು, ಎಲ್ಲದಕ್ಕೂ ಕೂಡ ನನ್ನ ತಂಗಿ ಮತ್ತು ದೀಪು, ನಮ್ಮ ಪ್ರಿಯಾ ಎಲ್ಲರೂ ತುಂಬಾ ಹೆಲ್ಪ್ ಮಾಡಿದ್ರು ಮಾತ್ರ. ಹಾಗಾಗಿ 1.5 ಅವರ್ಲೆಲ್ಲ ಅಡುಗೆ ಕಂಪ್ಲೀಟಾಗಿ ಮುಗ್ದೇ ಹೋಯಿತು. ನಾವು ಫಸ್ಟಿಗೆ ಗೀ ರೈಸ್ ಮಾಡ್ಕೊಂಡ್ಬಿಟ್ವಿ. ಗೀ ರೈಸಿಗೆ ಸ್ವಲ್ಪ ಕ್ಯಾರೆಟ್ ಕೂಡ ಹಾಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ತುಂಬ ಜನಕ್ಕೆಲ್ಲ ಮಾಡುವಾಗ ಒಂದು ಭಯ ಇದ್ದೇ ಇರುತ್ತೆ ಅಲ್ವಾ, ನೀರೇನಾದರೂ ಜಾಸ್ತಿ ಆಗಿಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದರೂ ಕೂಡ ಅದರದ್ದು ಕನ್ಸಿಸ್ಟೆನ್ಸಿ ಏನಾದ್ರು ಜಾಸ್ತಿ ಆಯಿತು, ಹೆಚ್ಚು ಕಡಿಮೆ ಆಯಿತು ಅಂದರೆ ಟೇಸ್ಟ್ ಹೋಗಿಬಿಡುತ್ತೆ ಅಲ್ವಾ. ನೋಡಿ, ನಾನು ಎಲ್ಲ ಥರ ಮಸಾಲೆನೆಲ್ಲ ಕಡಿಮೆ ಹಾಕ್ಕೊಂಡಿದ್ದೀನಿ ಮತ್ತು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ಆಯಿತಾ. ಗೀ ರೈಸ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಅಡುಗೆ ಆದಮೇಲೆ ನನಗೊಂದು ವಿಡಿಯೋ ಮಾಡ್ಕೋಬೇಕು ಅಂದ್ಕೊಂಡೆ, ಗೆಸ್ಟೆಲ್ಲ ಇದ್ರಲ್ವಾ, ಸೊ ನಂಗೆ ನೆನಪೇ ಆಗಲಿಲ್ಲ. ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಫಂಕ್ಷನಲ್ಲಿ ಅಡುಗೆ ಮಾಡಿದಾಗ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಬಟ್ ಅವತ್ತು ನಾನು ಟ್ರೈಪೋಡೆಲ್ಲ ತೊಗೊಂಡು ಹೋಗಿರಲಿಲ್ಲ ಒಂದು, ಮತ್ತು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ, ತುಂಬ ಗಡಿಬಿಡಿ ಆಗೋಯಿತು. ನಾನಿಲ್ಲಿ ಇದು ಸ್ವಲ್ಪ ಮಸಾಲ ಪದಾರ್ಥಗಳು, ಪಲಾವ್ ಎಲೆ ಅದನ್ನೆಲ್ಲ ಹಾಕ್ಕೊಂಡು ಕ್ಯಾರೆಟು ಮತ್ತು ಹಸಿಮೆಣಸೆಲ್ಲ ಹಾಕ್ಕೋತಾ ಇದ್ದೀನಿ. ಇನ್ನೇನು ಸಿಂಪಲ್ಲಾಗಿ ಮಾಡಿದ್ದು ಗೀ ರೈಸು. ಮಕ್ಕಳೆಲ್ಲ ಮಲ್ಕೊಂಡಿದ್ರು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮಲ್ಕೊಂಡಿದ್ರೆ ಕೆಲಸ ಬೇಗ ಆಗುತ್ತೆ. ಹಾಗಾಗಿ ಇನ್ನು ಎಲ್ಲವರೆಲ್ಲ ಒಟ್ಟಿಗೆ ಸೇರಿ ತುಂಬ ದಿನ ಆಗಿತ್ತಲ್ಲ ನೋಡಿ, ಫುಲ್ ಹಾಳು ಮಾಡ್ತಿದ್ದಾರೆ ಏನೇನೋ ಪೇಂಟಿಂಗ್ ಅದು ಇದು ಅಂತ ಹೇಳ್ಕೊಂಡು. ಇನ್ನು ನನ್ನ ತಂಗಿ ಮಸಾಲೆ ಎಲ್ಲ ರುಬ್ಬಿ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ಲು, ನಾನಿಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಬೇಗ ಬೇಗ ಗೀ ರೈಸಿಗೆಲ್ಲ ಇಟ್ಟೇ ಬಿಟ್ವಿ. ಅಮ್ಮ ಸ್ವಲ್ಪ ಸೌತೆಕಾಯಿ ಎಲ್ಲ ಕಟ್ ಮಾಡಿದ್ರು. ಹಾಗೆ ಸಂತು ಬಂದವರು ಈರುಳ್ಳಿ ಮತ್ತು ಲೆಮನ್ ಅದೆಲ್ಲ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ರು. ಹೀಗೆ ಎಲ್ಲರೂ ಒಂದೊಂದು ಕೆಲಸ ಅಂತ ಹೇಳಿ ಬೇಗ ಬೇಗ ಆಗೋಯ್ತು. ಇನ್ನು ನನ್ನ ತಂಗಿನೂ ಅಷ್ಟೇ, ಇವಳು ದೀಪನೂ ಅಷ್ಟೇ, ಎಲ್ಲರೂ ಆಯಿತಾ.
ಅಡುಗೆ ಎಲ್ಲ ಆಗಿ ನಾನು ಈ ಸ್ಯಾರಿ ವೇರ್ ಮಾಡಿದ್ದೆ ಬರ್ಡೇ ಫಂಕ್ಷನ್ಗೆ. ತುಂಬ ಚೆನ್ನಾಗಿದೆ. ಇದು ನನ್ನ ಫೇವ್ರೆಟ್ ಸ್ಯಾರಿ ಆಯಿತಾ. ಇಲ್ಲ ಅಂದರೂ ಒಂದು 2-3 ಇಯರ್ಸ್ ಆಗಿದೆ ಈ ಸ್ಯಾರಿಗೆ. ಬಟ್ ನಾನು ಜಾಸ್ತಿ ಏನು ವೇರ್ ಮಾಡಿಲ್ಲ. ಬಟ್ ನನ್ಗೆ ತುಂಬ ಇಷ್ಟವಾದಂಥ ಸ್ಯಾರಿ ಅದು, ನನಗೆ ತುಂಬ ಇಷ್ಟ. ಬಟ್ ಜಾಸ್ತಿ ಹೊತ್ತು ಇಟ್ಕೊಂಡಿರಲಿಲ್ಲ, ಯಾಕಂದರೆ ಟಯರ್ಡ್ ಅನಿಸ್ತಿತ್ತು ಕೆಲಸ ಎಲ್ಲ ಮಾಡಿ. ಇನ್ನು ಬರ್ಡೇ ಅಂತ ಬಂದಾಗ ಇನ್ನು ಮಕ್ಕಳನ್ನ ಮಾತ್ರ ನಾವು ಫ್ರಂಟಲ್ಲಿ ನಿಲ್ಲಿಸಿದ್ವಿ. ಜನ ತುಂಬಾ ಇದ್ದರು, ಬಟ್ ಎಲ್ಲರೂ ಅಲ್ಲಿ ನಿಲ್ಲಕ್ಕಾಗಲ್ಲ ಅಂತ ಹೇಳಿ ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಸೊ ತುಂಬಾ ಚೆನ್ನಾಗಿತ್ತು ಫಂಕ್ಷನು.
Dear
God bless you. May the God bless you. May the God bless you, dear Aarav. Happy birthday to you.
ನಾನೇ ಇರ್ಕೋಬೇಕಂದ್ರೆ ನಾನು ಏನ್ ಮಾಡ್ಲಿ? ಗಟ್ಟಿ ಹಿಡ್ಕೋರು.
Abhi, Abhi, Abhi.
<laughs>
ಇನ್ನು ರಿಲೇಟಿವ್ಸಿಗೆಲ್ಲ ಹೇಳಿದರು ಇವರು. ಹಾಗಾಗಿ ಅವರೆಲ್ಲರೂ ಅಂದರೆ ಒಂದೊಂದು ಟೈಮಿಂಗ್ಸಿಗೆ ಒಬ್ಬೊಬ್ಬರು ಬರ್ತಾಯಿದ್ರು. ಹಾಗಾಗಿ ಒಂದು 10 ಓ ಕ್ಲಾಕ್ ತನಕನೂ ಬರ್ತಾನೆ ಇದ್ದರು. ಎಲ್ರಿಗೂ ಊಟ ಎಲ್ಲ ಬಡಿಸ್ತಾ ಇದ್ವಿ. ಹಾಗೇನೆ ತುಂಬ ಟೈಮ್ ಆಗೋಗಿದ್ದೆ ಗೊತ್ತಾಗಲಿಲ್ಲ. ಮಕ್ಕಳ ಜೊತೆ ಎಲ್ಲ ತುಂಬ ಅವ್ನ ಫ್ರೆಂಡ್ಸು, ಕ್ಲಾಸ್ಮೇಟ್ಸು ಮತ್ತು ನನ್ನ ತಂಗಿ ಫ್ರೆಂಡ್ಸು ಅವರೆಲ್ಲ ಬಂದಿದ್ದರು. ತುಂಬಾ ಚೆನ್ನಾಗಿತ್ತು ಮಾತ್ರ. ಫ್ಯಾಮಿಲಿ ಟೈಮ್ ಒಂಥರ ಚೆನ್ನಾಗಿತ್ತು, ಗ್ಯಾದರಿಂಗ್ ಥರ ಇತ್ತು. ಇದೇ ನನ್ನ ಸ್ಯಾರಿ ನೋಡಿ. ಇದು ಇಲ್ಲ ಅಂದರೆ ಒಂದು 3 ಇಯರ್ಸ್ ಆಯಿತು ಈ ಸ್ಯಾರಿಗೆ. ಬಟ್ ನಾನು ಜಾಸ್ತಿ ವೇರ್ ಮಾಡಿಲ್ಲ. ಇನ್ನೊಂದು ಹೆಚ್ಚಂದರೆ ಒಂದು 2-3 ಟೈಮ್ಸ್ ಅಷ್ಟೇ ವೇರ್ ಮಾಡಿರ್ಬೋದು. ಬಟ್ ನನ್ನ ಫೇವ್ರೆಟ್ ಸ್ಯಾರಿ ಆಯಿತಾ. ಅದು ಯಾರು ನೋಡಿ ಅವ್ನ ಫೋಟೋಗೆ ಫೋಸೇ ಕೊಡಲ್ಲ, ಹೀಗೆ ಮಾಡೋದು ಫೇಸ್ನೆಲ್ಲ. ಬಟ್ ಅವನಂದರೆ ನಮಗೆ ತುಂಬಾ ಇಷ್ಟ. ಎಲ್ರಿಗೂ ಊಟ ಎಲ್ಲ ಬಡಿಸ್ಕೊಂಡು ರಾತ್ರಿ ಮಲಗುವಾಗ ತುಂಬಾ ಲೇಟ್ ಆಗಿತ್ತು. ಬಟ್ ತುಂಬಾ ಖುಷಿ ಆಯಿತು ಮಾತ್ರ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ ಇದು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದಿದ್ದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು, ಸಜೆಷನ್ಸ್ಗಳನ್ನು ನೀವು ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೋಬೋದು ಆಯಿತಾ. Thanks for watching. See in the next vlog. Bye.